ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ನಟಿ ranya rao ವಿರುದ್ಧ ಇಡಿಗೆ ದೂರು ಕೊಡಲಾಗಿದೆ. ಇಡಿಗೆ ದೂರು ಸಲ್ಲಿಕೆ ಮಾಡಿದ್ದಾರೆ ಸಾಮಾಜಿಕ ಹೋರಾಟಗಾರ ತೇಜಸ್ ಗೌಡ. ಹಾಗಾಗಿ ಇಡಿ ಅಧಿಕಾರಿಗಳಿಂದನೂ ಕೂಡ ತನಿಖೆ ಫೇಸ್ ಮಾಡುವಂತಹ ಸಂಕಷ್ಟ ನಟಿ ರನ್ಯಾ ರಾವ್ಗೆ ಎದುರಾಗುವಂತೆ ಕಾಣಿಸ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಕೇರಳ ಮೂಲವಿದ್ದಂತೆ ಕಾಣಿಸ್ತಾ ಇದೆ. ಈ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಹವಾಲಾ ಹಣ ವಹಿವಾಟಿನ ಬಗ್ಗೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಈ ಪ್ರಕರಣ ಕೈಗೆತ್ತಿಕೊಳ್ಬೇಕು ಅಂದ್ರೆ ಇಡಿ ಅಧಿಕಾರಿಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಇನ್ವಾಲ್ವ್ ಆಗಬೇಕು, ಅವರು ತನಿಖೆ ಮಾಡಬೇಕು ಅನ್ನುವಂಥ ದೂರನ್ನ ಸಾಮಾಜಿಕ ಹೋರಾಟಗಾರ ಕೊಟ್ಟಿದ್ದಾರೆ. ಹಾಗಾದ್ರೆ ಇಡಿ ಸಂಕಷ್ಟವೂ ಕೂಡ ಶುರುವಾಗುತ್ತಾ? ಈಗಾಗಲೇ ಸಿಐಡಿ ಅಧಿಕಾರಿಗಳು, ಸಿಬಿಐ ಅಧಿಕಾರಿಗಳು, ಡಿಆರ್ಐ ಅಧಿಕಾರಿಗಳು, ಮತ್ತೊಂದು ಕಡೆ I T ಅಧಿಕಾರಿಗಳು ಈ ಕೇಸನ್ನ ತನಿಖೆ ಮಾಡ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಈಗ ಇಡಿಯು ಕೂಡ ಎಂಟ್ರಿ ಕೊಡುವಂತ ಸಾಧ್ಯತೆ ಇದೆ. ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಕೇರಳ ಗೋಲ್ಡ್ ಸ್ಮಗ್ಲಿಂಗ್ ಕೇಸನ್ನೇ ಹೋಲುವಂತಿದೆ. ಪ್ರಕರಣದಲ್ಲಿ ಪ್ರಭಾವಿ ವ್ಯಕ್ತಿಗಳು, ರಾಜಕಾರಣಿಗಳು, ಅಧಿಕಾರಿಗಳು ಭಾಗಿಯಾಗಿರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ದೊಡ್ಡ ಮಟ್ಟದ ಸ್ಮಗ್ಲಿಂಗ್ ನೆಟ್ವರ್ಕ್ ಇದರ ಹಿಂದೆ ಇರುವಂತ ಸಾಧ್ಯತೆ ಇದೆ ಅನ್ನುವಂಥ ಕಾರಣಕ್ಕೆ ಇಡಿ ಅಧಿಕಾರಿಗಳು ಇದರಲ್ಲಿ ತನಿಖೆ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಈಗ ತೇಜಸ್ ಗೌಡ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ದಾರೆ. ಒಂದಾದ್ಮೇಲೆ ಒಂದು ತನಿಖಾ ಏಜೆನ್ಸಿಗಳು, ತನಿಖಾ ಅಧಿಕಾರಿಗಳು ಈಗ ಹಿಂದೆ ಬಿದ್ದಿದ್ದಾರೆ. ನಟಿ ರನ್ಯಾ ರಾವ್ಗೆ ಸಂಕಷ್ಟಗಳು ಹೆಚ್ಚಾಗ್ತಾನೆ ಇವೆ. ಒಂದ್ ಕಡೆ I T ಅಧಿಕಾರಿಗಳು ಕೂಡ ಹಿಂದೆ ಬಿದ್ದಿದ್ದಾರೆ, ಏಕೆಂದ್ರೆ ಮನೆಯಲ್ಲಿ ಎರಡು ಕೋಟಿ ನಗದು ಇತ್ತು ಅನ್ನುವಂಥ ಕಾರಣಕ್ಕೆ. ಇನ್ನು ಚಿನ್ನ ಸ್ಮಗ್ಲಿಂಗ್ ಕೇಸಿಗೆ ಸಂಬಂಧಪಟ್ಟಂತೆ ಸಿಐಡಿ, ಡಿಆರ್ಐ ಹಾಗೂ ಸಿಬಿಐ ಅಧಿಕಾರಿಗಳು ಎಲ್ಲ ಆಯಾಮಗಳಲ್ಲೂ ತನಿಖೆ ಮಾಡ್ತಾ ಇದ್ದಾರೆ. ಈಗ ಮತ್ತೆ ಇಡಿ ಸಂಕಷ್ಟ ಕೂಡ ಎದುರಾಗ್ತಾ ಇದೆ. ಇಡಿ ಅಧಿಕಾರಿಗಳು ಯಾವಾಗ ಎಂಟ್ರಿ ಕೊಡ್ತಾರೆ ಅಂದ್ರೆ ಮನಿ ಲಾಂಡ್ರಿಂಗ್ ಆದಂತ ಸಂದರ್ಭದಲ್ಲಿ, ಅಕ್ರಮ ಹಣ ವರ್ಗಾವಣೆ ಆದಾಗ. ಇಲ್ಲಿ ಒಂದಷ್ಟು ಜಮೀನಿನ ಕೇಸ್ ತಳಕು ಹಾಕೊಳ್ತಾ ಇದೆ, ಆ ಬ್ಯಾಂಕಿಗೆ ಹಣ ಜಮೆ ಆಗಿತ್ತು ಅಂತ, ಸಂದಾಯ ಆಗಿತ್ತು ಅನ್ನುವಂಥ ಬೆಳಕು ಒಂದು ಮಾಹಿತಿ ಕೂಡ ಬೆಳಕಿಗೆ ಬಂದಿತ್ತು. ಹೀಗಾಗಿ ಇಷ್ಟೆಲ್ಲ ಅಂಶಗಳು ಬರ್ತಾ ಇರೋದ್ರಿಂದ, ಇಷ್ಟೆಲ್ಲ ಗೊಂದಲಗಳಿರೋದ್ರಿಂದ ಮತ್ತೆ ಇಡಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ತೇಜಸ್ ಗೌಡ, ಸಾಮಾಜಿಕ ಹೋರಾಟಗಾರ. ಹಾಗಾಗಿ ಇಡಿ ಅಧಿಕಾರಿಗಳು ಕೂಡ ಈ ಕೇಸ್ನಲ್ಲಿ ಏನಾದರೂ ಎಂಟ್ರಿ ಆದ್ರು ಅಂತ ಅಂದ್ರೆ ಮತ್ತೆ ಸಂಕಷ್ಟ ಎದುರಾಗುತ್ತೆ ನಟಿ ರನ್ಯಾ ರಾವ್ಗೆ. ಈಗಾಗಲೇ ಡಿಆರ್ಐ ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅವರ ಕಾಂಟ್ಯಾಕ್ಟ್ ಲಿಸ್ಟ್ ಅನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಕೆಲ ರಾಜಕಾರಣಿಗಳು, ಕೆಲ ಅಧಿಕಾರಿಗಳು, ಪೊಲೀಸರು, ಕೆಲವರು ರಾಜಕೀಯ ಮುಖಂಡರು ಇವರ ಜೊತೆಗೆ ಸಂಪರ್ಕದಲ್ಲಿದ್ರು, ನಿರಂತರವಾಗಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಅವ್ರು ಯಾರು, ಎಷ್ಟು ದಿನದಿಂದ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಇನ್ನು ಈ ಗೋಲ್ಡ್ ಸ್ಮಗ್ಲಿಂಗ್ ಮಾಡೋದಕ್ಕೆ ಅಂತ ಈ ನಟಿಯನ್ನೇ ಆಯ್ಕೆ ಮಾಡ್ಕೊಂಡಿದ್ ಹೇಗೆ, ಇವ್ರಿಗೆ ಎಷ್ಟು ಸಿಗ್ತಾ ಇತ್ತು, ಯಾವ್ಯಾವಾಗ ಇವ್ರು ದುಬೈಗೆ ಹೋಗಿ ಬರ್ತಾ ಇದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ವಿವಿಧ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಇನ್ನು ಕೇರಳ ಗೋಲ್ಡ್ ಕೇಸ್ಗೂ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೂ ಈ ಕೇಸ್ಗೂ ಬಹಳ ಸಾಮ್ಯತೆ ಕಂಡು ಬರ್ತಾ ಇದೆ ಅನ್ನುವಂಥ ಕಾರಣಕ್ಕೆ ಇದರಲ್ಲೂ ಕೂಡ ಪ್ರಭಾವಿ ವ್ಯಕ್ತಿಗಳು ಇರಬಹುದು, ಇನ್ವಾಲ್ವ್ ಆಗಿದ್ದಾರೆ. ಅಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ ಅಂದ್ರೆ ಒಬ್ರೋ ಇಬ್ರೋ ಇರೋದಿಲ್ಲ, ಒಂದು ನೆಟ್ವರ್ಕೇ ಇರುತ್ತೆ, ಅದ್ರ ಜೊತೆಗೆ ಒಂದು ತಂಡನೇ ಇರುತ್ತೆ ಅನ್ನುವಂಥ ಕಾರಣಕ್ಕೆ ಇಷ್ಟೆಲ್ಲ ಅನುಮಾನಗಳು ವ್ಯಕ್ತ ಆಗ್ತಾ ಇರೋದು. ಹಾಗಾಗಿನೇ ಈಗ ಇಡಿ ಅಧಿಕಾರಿಗಳಿಗೂ ಕೂಡ ಒಂದು ಕಂಪ್ಲೇಂಟ್ ಹೋಗಿದೆ, ನೀವು ಕೂಡ ತನಿಖೆ ಮಾಡಬೇಕು ಅಂತ. ಈಗ ಒಬ್ರಾದ್ಮೇಲೆ ಒಬ್ರು ತಂಡ ಕಟ್ಕೊಂಡು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಟಿ ರನ್ಯಾ ರಾವ್ಗೆ ಸಂಕಷ್ಟ ಅಂತೂ ತಪ್ಪಿದ್ದಲ್ಲ. ಮತ್ತೊಂದು ಕಡೆ ಒಬ್ಬೊಬ್ಬರಾಗೆ ಅರೆಸ್ಟ್ ಆಗ್ತಿದ್ದಾರೆ. ಅರೆಸ್ಟ್ ಆಗೋ ಆತಂಕ ಕೂಡ ಕೆಲವ್ರಿಗೆ ಶುರು ಆಗ್ತಾ ಇದೆ. ಇನ್ನು ನಟಿ ರನ್ಯಾ ರಾವ್ ಜಾಮೀನು ಅರ್ಜಿಯ ವಿಚಾರಣೆ ಶುರುವಾಗಿದೆ. ಡಿಆರ್ಐ ಪರ ಸ್ಟ್ಯಾಂಡಿಂಗ್ ಕೌನ್ಸಿಲ್ ಮಧುರಾವ್ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಕಾನೂನು ಅಡಿ ನಿರ್ಬಂಧ ವಸ್ತು ಸಾಗಣೆ ಆಗಿದೆ, ಮಿತಿಗಿಂತ ಹೆಚ್ಚು ಗೋಲ್ಡ್ ಸಾಗಾಟ ಮಾಡಲಾಗಿದೆ ಅನ್ನುವಂಥ ಅಂಶವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗಾಗಿ ಡಿಆರ್ಐಗೆ ಅರೆಸ್ಟ್ ಮಾಡುವ ಅಧಿಕಾರ ಇದೆ ಅನ್ನುವಂಥ ಪಾಯಿಂಟ್ ಅನ್ನು ಕೂಡ ಇಲ್ಲಿ ಒತ್ತಿ ಹೇಳ್ತಿದ್ದಾರೆ. ಕಸ್ಟಮ್ಸ್ ಕಾಯ್ದೆ one thirty two, one thirty three, one thirty five ಇದರ ಅಡಿ ಬಂಧನಕ್ಕೆ ಅವಕಾಶ ಇದೆ. ಈ ಪ್ರಕರಣದಲ್ಲಿ ಸೆಕ್ಷನ್ ಒನ್ ತರ್ಟಿ ಫೈವ್ ನಡಿ ಬಂಧನಕ್ಕೆ ಒಳಪಡಿಸಲಾಗಿದೆ ನಟಿ ರನ್ಯಾ ರಾವ್ ಅವರನ್ನ. ಐವತ್ತು ಲಕ್ಷಕ್ಕಿಂತ ಹೆಚ್ಚಿನ ಬೆಲೆ ಬಾಳುವ ವಸ್ತುಗಳನ್ನ ಕಳ್ಳ ಸಾಗಣೆ ಮಾಡಿದ್ರೆ ಅದು ಅಫೆನ್ಸ್ ಆಗುತ್ತೆ. ಹೀಗಾಗಿ ಅವರನ್ನ ಫಿಸಿಕಲ್ ಚೆಕ್ ಮಾಡಿದ್ದಾರೆ. ಅದಾದ ಬಳಿಕ ಅವ್ರ ಹತ್ರ ಚಿನ್ನದ ಬಿಸ್ಕತ್ ಇರೋದು ಕೂಡ ಪತ್ತೆಯಾಗಿದೆ. ಹೀಗಾಗಿನೇ ಅರೆಸ್ಟ್ ಮಾಡಲಾಗಿದೆ. ಇದು ಜಾಮೀನು ರಹಿತ ಅಫೆನ್ಸ್ ಕೇಸ್ ಅಂತ ಮಧುರಾವ್ ವಾದ ಮಂಡಿಸಿದ್ದಾರೆ. ಡಿಆರ್ಐ ಪರ ಮಧುರಾವ್ ಅವರು ವಾದವನ್ನ ಮಂಡಿಸಿರೋದು. ಈ ಅಂಶಗಳನ್ನ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. One thirty two, one thirty three, one thirty five ಎಲ್ಲ ಕಸ್ಟಮ್ಸ್ನ ಸೆಕ್ಷನ್ ಪ್ರಕಾರ ಅವರನ್ನ ಚೆಕಿಂಗ್ ಮಾಡುವಂತ ಅಧಿಕಾರ ಇದೆ. ಸರ್ಚ್ ಮಾಡಿದ್ದಾರೆ. ಅದಾದ ಬಳಿಕ ಚಿನ್ನದ ಬಿಸ್ಕತ್ತುಗಳು ಪತ್ತೆಯಾಗಿದೆ. ಅರೆಸ್ಟ್ ಮಾಡೋದಕ್ಕೂ ಕೂಡ ಅಧಿಕಾರ ಇದೆ. ಹಾಗಾಗಿನೇ ಡಿಆರ್ಐ ಅಧಿಕಾರಿಗಳು ಅವರನ್ನ ಅರೆಸ್ಟ್ ಮಾಡಿದ್ರು ಅಂತ. ಈ ರೀತಿಯಾಗಿ ಚಿನ್ನವನ್ನ ತೆಗೆದುಕೊಂಡು ಬರೋದು ಅಫೆನ್ಸ್, ಹಾಗಾಗಿ ಅರೆಸ್ಟ್ ಮಾಡಿದ್ದಾರೆ ಅಂತ. ಇನ್ನು ವಾದದ ಸಂದರ್ಭದಲ್ಲಿ ಏನೇನ್ ಪಾಯಿಂಟ್ಸ್ ಅನ್ನ ಒತ್ತಿ ಹೇಳಿದ್ದಾರೆ, ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ದಾರೆ ನೋಡೋದಾದ್ರೆ, ಈಕೆ ದುಬೈನಿಂದ ಚಿನ್ನ ತರುವ ಬಗ್ಗೆ ಮಾಹಿತಿ ಇತ್ತು. ಆ ಮಾಹಿತಿ ಆಧಾರವಾಗಿಯೇ ತಪಾಸಣೆ ಮಾಡಲಾಗಿತ್ತು. ವಿಮಾನ ಬಂದು ನಿಂತ ನಂತರ ಇಮಿಗ್ರೇಷನ್ ಏರಿಯಾ ನಂತರದ ಜಾಗದಲ್ಲಿ customs area, red channel, green channel area ಅಂತಾರೆ. ಅಲ್ಲಿ ಪೊಲೀಸ್ ಸಿಬ್ಬಂದಿ ಸಹಾಯದಿಂದ ಕಸ್ಟಮ್ಸ್ ಏರಿಯಾ ದಾಟೋದಕ್ಕೆ ರನ್ಯಾ ರಾವ್ ಪ್ರಯತ್ನ ಮಾಡಿದ್ರು. ಗ್ರೀನ್ ಏರಿಯಾಗೆ ಬಂದಾಗ ಡಿಆರ್ಐ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡು ಅವರನ್ನ ತಪಾಸಣೆ ಮಾಡಿದ್ದಾರೆ. ತಪಾಸಣೆಯನ್ನ ಸಂಪೂರ್ಣವಾಗಿ ರೆಕಾರ್ಡ್ ಮಾಡಲಾಗಿದೆ. ಇನ್ನು ಗ್ರೀನ್ ಚಾನಲ್ ಏರಿಯಾಗೆ ಬಂದಾಗ್ಲೂ ಕೂಡ ತನ್ನ ಬಳಿ ಗೋಲ್ಡ್ ಇರೋ ಬಗ್ಗೆ ಅವ್ರು ಹೇಳಲೇ ಇಲ್ಲ, ನನ್ನ ಹತ್ರ ಗೋಲ್ಡ್ ಇದೆ ಅಂತ ಹೇಳಲಿಲ್ಲ. ಇನ್ನು ಸ್ಟೇಟ್ ಪ್ರೋಟೋಕಾಲ್ ಆಫೀಸರ್ ಅಲ್ಲಿಗೆ ಬಂದಿದ್ರು. ಆಗ ಏನಾದ್ರೂ ವಸ್ತುಗಳು ಇದಾವ, ಘೋಷಣೆ ಮಾಡಲಾಗಿದ್ಯಾ ಅಂತಾನೂ ಕೂಡ ಅಧಿಕಾರಿಗಳು ಪ್ರಶ್ನೆ ಮಾಡಿದ್ರು. ಆಗ ರನ್ಯಾ ತನ್ನ ಬಳಿ ಏನು ಇಲ್ಲ ಅಂತ ಹೇಳಿದ್ರು. ಅಟ್ಲೀಸ್ಟ್ ಆಗ್ಲೂ ಪ್ರೋಟೋಕಾಲ್ ಇರೋದ್ರಿಂದ ನನ್ನನ್ನು ಬಿಡಬಹುದೇನೋ ಅನ್ನುವಂಥ ಆ ನಿರೀಕ್ಷೆಯನ್ನ ಅವ್ರು ಇಟ್ಕೊಂಡಿದ್ರು ಅನ್ಸುತ್ತೆ. ಮತ್ತೆ ಮತ್ತೆ ಕೇಳಿದಾಗ್ಲೂ ಕೂಡ ತನ್ನ ಬಳಿ ಏನೂ ಇಲ್ಲ ಅಂತಾನೆ ರನ್ಯಾ ಹೇಳಿದ್ರು. ಮೊದಲು ರನ್ಯಾಳ ಬ್ಯಾಗೇಜ್ ತಪಾಸಣೆ ಮಾಡಲಾಯಿತು, ನಂತರ ಪರ್ಸನಲ್ ಸರ್ಚ್ಗೆ ಮುಂದಾಗಿದ್ರು ಡಿಆರ್ಐ ಅಧಿಕಾರಿಗಳು. ಆಕೆಯ ಒಪ್ಪಿಗೆಯ ಮೇರೆಗೆನೆ ಬಾಡಿ ಸರ್ಚ್ ಮಾಡಲಾಯಿತು, ಫಿಸಿಕಲ್ ಚೆಕ್ ಮಾಡಿದ್ರು. ಇನ್ನು ಡಿಆರ್ಐ ಅಧಿಕಾರಿಗಳು ಕಸ್ಟ್ ಕಸ್ಟಮ್ಸ್ ಕಾಯ್ದೆ ಸೆಕ್ಷನ್ ನೂರ ಎರಡನ್ನ ಫಾಲೋ ಮಾಡಿದ್ದಾರೆ. ಅಂದ್ರೆ ನಿಯಮಗಳ ಅನ್ವಯನೇ ಎಲ್ಲ ನಡೆದಿದೆ ಅಲ್ಲಿ ಅಂತ. ತಪಾಸಣೆ ವೇಳೆ ಯಾವುದೇ ಲೋಪದೋಷ ಎಸಗಿಲ್ಲ. ತಪಾಸಣೆ ಮಾಡಿದಾಗ ಸೊಂಟ ಕಾಲುಗಳಲ್ಲಿ ಚಿನ್ನ ಬಚ್ಚಿಟ್ಕೊಂಡು ಬ್ಯಾಂಡೇಜ್ ಸುತ್ತಕೊಂಡಿದ್ರು. ಇನ್ನು ಶೂ ಹಾಗೂ ಪ್ಯಾಕೆಟ್ನಲ್ಲೂ ಕೂಡ ಚಿನ್ನದ ಗಟ್ಟಿ ಇದ್ವು, ಅವುಗಳನ್ನ ವಶಕ್ಕೆ ಪಡೆದಿದ್ದಾರೆ. ಮಹಜರು ಮಾಡಲಾಗಿದೆ. ತೂಕದಲ್ಲಿ ವ್ಯತ್ಯಾಸ ಇದೆ ಅಂತ ಆರೋಪಿಸಿದ್ರು. ರನ್ಯಾ ವಕೀಲರು ತೂಕ ಮಾಡುವಾಗ ಬೇರೆ ಬೇರೆ ತೂಕದ ಮಿಷನ್ನಲ್ಲಿ ಚಿಕ್ಕ ಪುಟ್ಟ ವ್ಯತ್ಯಾಸ ಇದೆ ಅಂತ ಇಲ್ಲಿ ಅವ್ರ ಪರವಾಗಿ ವಾದ ಮಾಡಿದ್ದಾರೆ. ಇನ್ನು ಕಸ್ಟಮ್ಸ್ ಆಥರೈಸ್ಡ್ ವ್ಯಕ್ತಿಯಿಂದ ತೂಕ ಮಾಡಿಸಿ ಸರ್ಟಿಫಿಕೇಟ್ ಪಡೆಯಲಾಗಿದೆ. ಯಾರದ್ದೂ ಬಳಿ ಸರ್ಟಿಫಿಕೇಟ್ ಪಡೆದಿಲ್ಲ. ಸಂಜೆ ಆರು ಮೂವತ್ತರಿಂದ ಮಧ್ಯ ಒಂದ್ ಮಧ್ಯಾಹ್ನ ಒಂದು ಮೂವತ್ತರವರೆಗೂ ಕೂಡ ಎಲ್ಲ ಪ್ರಕ್ರಿಯೆಯನ್ನ ನಡೆಸಲಾಗಿದೆ. ಮಾರ್ಚ್ ನಾಲ್ಕರಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ವಿಚಾರಣೆ ನಡೆದಿದೆ ಅಂತ, ಆಕೆಯ ಭಾಗಿತ್ವದ ಬಗ್ಗೆ ಖಚಿತಪಡಿಸಿಕೊಂಡು ಬಂಧಿಸಲಾಗಿದೆ ಅಂತ ಎಲ್ಲ ಅಂಶಗಳನ್ನ ಇಟ್ಕೊಂಡು ಈಗಾಗಲೇ ವಕೀಲರು ವಾದವನ್ನ ಮಂಡನೆ ಮಾಡಿದ್ದಾರೆ. ಅಂದ್ರೆ ಡಿಆರ್ಐ ಅಧಿಕಾರಿಗಳ ಪರ ಇರುವಂತ ಮಧುರಾವ್ ಅವರ ವಾದದ ಅಂಶಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲಿಗೆ ಎಲ್ಲವೂ ಕೂಡ ನಿಯಮಗಳ ಪ್ರಕಾರದಲ್ಲಿ ಚೆಕಿಂಗ್ ಆಗಿದೆ. ಈಗ ಅವರ ಪರ ಇರುವಂತ ನಟಿ ಪರ ಇರುವಂತ ವಕೀಲರೇನು ಜಾಮೀನ್ ಪಡ್ಕೊಳ್ಳೋದಕ್ಕೆ ಏನ್ ಅಂಶಗಳು ಬೇಕೋ ಅದನ್ನ ಆಧಾರವಾಗಿಟ್ಕೊಂಡು ವಾದವನ್ನ ಮಾಡ್ತಾ ಇರೋದು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈಗಾಗಲೇ ನಾವು ಒಂದಷ್ಟು ಅಂಶಗಳನ್ನ ಗಮನಿಸ್ತಾ ಇದ್ವಿ. ಅಲ್ಲಿ ಡಿಆರ್ಐ ಅಧಿಕಾರಿಗಳು ಯಾವುದೇ ಸೆಕ್ಷನ್ಗಳನ್ನ ಉಲ್ಲಂಘನೆ ಮಾಡಿಲ್ಲ, ಎಲ್ಲ ನಿಯಮಬದ್ಧವಾಗಿನೇ ಚೆಕಿಂಗ್ ಆಗಿದೆ, ಅರೆಸ್ಟ್ ಆಗಿದೆ. ಆ ಅಂಶಗಳನ್ನ ಈಗ ಡಿಆರ್ಐ ಪರ ಇರುವಂತ ವಕೀಲರು ಹೇಳ್ತಾ ಇದ್ರು. ಇನ್ನು ಇವ್ರಿಗೆ ಜಾಮೀನ್ ಪಡ್ಕೊಳ್ಳೋದಕ್ಕೆ ಅಂತ ಕೊಡ್ಸೋದಕ್ಕೆ ಅಂತ ಅವ್ರ ಪರ ವಕೀಲರು ಏನ್ ಅಂಶಗಳನ್ನ ಇಟ್ಕೊಂಡು ವಾದ ಮಂಡಿಸ್ತಿದ್ದಾರೆ ಅಂತ.
ಓಕೆ, ಈಗಾಗಲೇ ಆರೋಪಿ ಪರ ಏನು ವಕೀಲರಿದ್ರೆ ಅವರು ಬೆಳಗ್ಗೆ ವಾದ ಮಂಡನೆಯನ್ನು ಮಾಡಿರುವಂತದ್ದು. ಅವರು ವಾದ ಮಂಡನೆ ಬಳಿಕ ಅರ್ಜಿ ವಿಚಾರಣೆಯನ್ನು ಮಧ್ಯಾಹ್ನದ ನಂತರಕ್ಕೆ ಮುಂದೂಡಲಾಗಿತ್ತು. ಈಗ ಅರ್ಜಿಯ ವಿಚಾರಣೆ ಆರ್ ಡಿ I ಪರ ಆ ವಕೀಲರು ಏನಿದ್ದಾರೆ ಅವರು ಈಗ ವಾದ ಮಂಡನೆಯನ್ನು ಮಾಡ್ತಿರುವಂತದ್ದು. ಅಂದ್ರೆ ಬೆಳಗ್ಗೆ ಅರ್ಜಿ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಆ ಪ್ರಕ್ರಿಯೆಗಳನ್ನು ಸರಿಯಾಗಿ ಮಾಡಿರ್ಲಿಲ್ಲ ಅಂತೇಳಿ ಅವರು ಆರೋಪವನ್ನು ಮಾಡಿದ್ರು. ಏನು ಕಸ್ಟಮ್ನ ಕೆಲವು ನಿಯಮಗಳನ್ನ ಪಾಲನೆಯನ್ನು ಮಾಡ್ಬೇಕಾಗಿತ್ತು, ಅದು ಯಾವುದನ್ನು ಮಾಡಿಲ್ಲ. ಆ ಇವರು ಚಿನ್ನ ತೆಗೆದುಕೊಂಡು ಬಂದಿದಾರಾ ಇಲ್ವೋ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಅಧಿಕಾರಿಗಳ ಒಂದು ಕಾನೂನು ಪ್ರಕ್ರಿಯೆಗಳೇನಿರುತ್ತೆ, ಪ್ರೊಸೀಜರ್ಸ್, ಅದು ಯಾವ್ದು ಕೂಡ ಸರಿಯಾದ ರೀತಿಯಲ್ಲಿ ಆಗಿಲ್ಲ ಅಂತೇಳಿ ಆರೋಪನ ಮಾಡಿದ್ರು. ಅವರು ಮಾಡಿರುವಂತ ಎಲ್ಲಾ ಆರೋಪಗಳು ಕೂಡ ಇವರು ಉತ್ತರವನ್ನು ಕೊಡ್ತಾ ಇರುವಂತದ್ದು. ಮೊದಲು ranya rao ಬ್ಯಾಗ್ ಅನ್ನ ತೆಗೆದುಕೊಂಡು ಬರ್ತಾರೆ. ಬಂದಾಗ ಅವರ ಬ್ಯಾಗ್ ಅನ್ನ ತಪಾಸಣೆ ಮಾಡ್ಲಾಗುತ್ತೆ. ಆ ಆ ಸಂದರ್ಭದಲ್ಲಿ ಏನು ಸಿಗಿದ್ರೆ ನಂತರ ಅವರ ಪರ್ಸನಲ್ ಸರ್ಚ್ಗೆ ಮುಂದಾಗ್ಬೇಕಾಗುತ್ತೆ. ಆಗ ಅಧಿಕಾರಿಗಳು ಅವರ ಮೇಲೆ ಒಪ್ಪಿಗೆಯನ್ನ ಕೇಳ್ತಾರೆ, ನಿಮ್ ಬಾಡಿಯನ್ನು ಸರ್ಚ್ ಮಾಡ್ಬೇಕಾಗುತ್ತೆ ಅಂತ. ಈ ಸಂದರ್ಭದಲ್ಲಿ ಆಕೆ ಅದಕ್ಕೆ ಒಪ್ಪಿಗೆ ಕೊಡ್ತಾರೆ. ಕೊಟ್ಟ ನಂತರ ಕಸ್ಟಮ್ ಕಾಯ್ದೆ ಅಡಿಯಲ್ಲಿ ಸೆಕ್ಷನ್ ಒನ್ not two ಅಡಿಯನ್ನು ಕೂಡ ನಾವು ಫಾಲೋವನ್ನು ಮಾಡಿಕೊಂಡು ಆಮೇಲೆ ನಾವು ಬಾಡಿಯನ್ನ ಚೆಕ್ ಮಾಡಿರುವಂತದ್ದು. ಅದ್ರ ಜೊತೆಗೆ ತಪಾಸಣೆ ವೇಳೆ ಯಾವುದೇ ಲೋಪದೋಷಗಳನ್ನು ಕೂಡ ನಾವು ಎಸಗಿಲ್ಲ. ತಪಾಸಣೆ ಮಾಡಿದಾಗ ಸೊಂಟ ಇರ್ಬೋದು, ಕಾಲುಗಳಲ್ಲಿದ್ದು ಚಿನ್ನಾಭರಣವನ್ನು ಬಚ್ಚಿಟ್ಕೊಂಡ್ ಬಂದಿರುವಂತದ್ದು. ಏನು ನಾವು ಯಾವ್ದಾರ ಕೈಗೆ ಕಾಲಿಗೆ ನೋವಾದ ಸಂದರ್ಭದಲ್ಲಿ ಕ್ರೇಪ್ ಬ್ಯಾಂಡ್ ಗಳನ್ನ ಸುತ್ಕೊಳ್ತೀವಿ ಅಂತ ಕ್ರೇಪ್ ಬ್ಯಾಂಡ್ ಗಳನ್ನ ಸುತ್ಕೊಂಡು ಅದರಲ್ಲಿ ಬಂದಿರುವಂತದ್ದು ಪತ್ತೆ ಆಗಿತ್ತು. ಸೊ ಇದಾದ ಬಳಿಕ ಚಿನ್ನಾಭರಣಗಳನ್ನು ವಶಕ್ಕೆ ಪಡ್ಕೊಳ್ಳಲಾಗುತ್ತೆ. ವಶಕ್ಕೆ ಪಡ್ಕೊಳ್ಳುವಂತ ಸಂದರ್ಭದಲ್ಲಿ ಕಸ್ಟಮ್ನ ಏನು ಅಲ್ಲಿರುವಂತ ಅಧಿಕಾರಿಗಳನ್ನ ಮುಂದೆ ಇಟ್ಕೊಂಡು ಅವರ ಮುಖಾಂತರನೇ ಆ ಮಷೀನ್ ಅನ್ನ ತರಿಸಿ ಎಷ್ಟು ಚಿನ್ನಾಭರಣಗಳು ಇದೆ ಅನ್ನೋದನ್ನ ನಾವು ತೂಕ ಮಾಡಿಸಿ ಬರ್ದಿರ್ತೀವಿ. ಸಾಮಾನ್ಯವಾಗಿ ಒಂದು ತೂಕದಿಂದ ಮತ್ತೊಂದು ತೂಕದ ಮಷಿನ್ಗಳಿಗೆ ನೋಡಿದ ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ಕಂಡು ಬರ್ಬೋದು. ಆ ತರ ಏನಾದ್ರು ಇರೋದು ಬಿಟ್ರೆ ಯಾವ್ದಿಲ್ಲ. ಸಂಜೆ ಆರೂವರೆಯಿಂದ ಆಕೆಯನ್ನ ರಾತ್ರಿ ಮಧ್ಯರಾತ್ರಿ ಒಂದೂವರೆವರೆಗೂ ಕೂಡ ನಾವು ವಿಚಾರಣೆಯನ್ನ ಅವ್ರಿಗೆ ಮಾಡಿದ್ದೀವಿ. ವಿಚಾರಣೆಯನ್ನ ಮಾಡಿದ ಬಳಿಕ ಅವ್ರಿಗೆ ಎಲ್ಲಾ ರೀತಿಯಲ್ಲೂ ಸಹಕಾರ, ಅವ್ರಿಗೆ ಬೇಕಾದಂತ ಫುಡ್ ಇರ್ಬೋದು, ನೀರ್ ಇರ್ಬೋದು, ಅವ್ರಿಗೆ ಏನ್ ಬೇಕು ಎಲ್ಲವನ್ನು ಕೂಡ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂತದ್ದು. ಅದ್ರ ಜೊತೆಗೆ ಅವರ ನಿದ್ರೆ ಹಕ್ಕನ್ನ ಕಿತ್ಕೊಳ್ಳಲಾಗಿದೆ ಅಂತ ಹೇಳಿ ಇವರು ಆರೋಪವನ್ನು ಮಾಡಿದ್ರೆ, ಆದ್ರೆ ನಾವು ರಾತ್ರಿ ಎರಡು ಗಂಟೆಯಿಂದ ಬೆಳಗ್ಗೆವರೆಗೂ ಕೂಡ ಅವ್ರಿಗೆ ರೆಸ್ಟ್ ಅನ್ನ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಮತ್ತೆ ಪುನಃ ಬೆಳಗ್ಗೆ ಅವ್ರಿಗೆ ಸಮನ್ಸ್ ನೀಡಿ ಮತ್ತೆ ವಿಚಾರಣೆ ಮಾಡ್ಲಾಯ್ತು. ನಾವು ಯಾವುದೇ ಸಮನ್ಸ್ ಅನ್ನ ನೀಡದೆ ನಾವೆಲ್ಲೂ ಕೂಡ ಅವ್ರಿಗೆ ವಿಚಾರಣೆ ಮಾಡಿಲ್ಲ. ಆರಂಭದಲ್ಲಿ ಬಂದಾಗ ಅವ್ರನ್ನೇನು ವಶಕ್ಕೆ ಪಡೆದ ನಂತರ ಅವ್ರನ್ನ ಬಂಧನ ಮಾಡ್ತೀವಿ, ಬಂಧನದ ಮೇಲೆ ವಿಚಾರಣೆಯನ್ನ ಮಾಡ್ಲಿಕ್ಕೆ ರೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ. ಅದಾದ್ಮೇಲೆ ಮತ್ತೆ ಪುನಃ ಅವ್ರಿಗೆ ಸಮನ್ಸ್ ಕೊಡ್ತೀವಿ. ಸಮನ್ಸ್ ಅನ್ನ ಕೊಟ್ಟ ನಂತರ ಅವ್ರನ್ನ ವಿಚಾರಣೆ ಮಾಡಿರುವಂತದ್ದು. ಮತ್ತೊಂದು ಕಡೆ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಮೂರು ಮತ್ತು ನಾಲ್ಕನೇ ತಾರೀಕು ಅಂತ ಹೇಳಿಕೆಯನ್ನ ಕೊಡ್ಲಾಗಿದೆ ಅಂತ. ಯಾಕಂದ್ರೆ ಈಕೆಯನ್ನ ಸಂಜೆ ಮೂರನೇ ತಾರೀಕು ಆರು ಗಂಟೆಗೆ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ತಾರೆ. ಅದು ಬೆಳಗಿನ ಜಾವ ಒಂದೂವರೆ ಆಗುತ್ತೆ, ಅಲ್ಲಿಗೆ ನಾಲ್ಕನೇ ತಾರೀಕು ಬರುತ್ತೆ. ಹೀಗಾಗಿ ಮೂರು ಮತ್ತು ನಾಲ್ಕನೇ ತಾರೀಕು ಎರಡನ್ನೂ ಕೂಡ ಉಲ್ಲೇಖವನ್ನು ಮಾಡಲಾಗಿದೆ ಅಂತೇಳಿ ಅವರಲ್ಲಿ ಸ್ಪಷ್ಟಪಡಿಸಿರುವಂತದ್ದು. ಸೊ ಅದರ ಜೊತೆಗೆ ಇವ್ರಿಗೆ ನಾಲ್ಕರಿಂದ ನಾಲ್ಕೂವರೆ ಕೂಡ ವಿಚಾರಣೆ ಮಾಡ್ತೀವಿ. ಅದಾದ ನಂತರ ಆಕೆ ಬಾಗಿತ್ತು ಅಂದ್ರೆ ಆ ಈ ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಆಕೆ ಇನ್ವಾಲ್ವ್ ಆಗಿರೋದು ಗೊತ್ತಾಗುತ್ತೆ. ಆಕೆ ಈ ಇನ್ವಾಲ್ವ್ ಬಗ್ಗೆ ಒಪ್ಕೊಳ್ತಾಳೆ ಸೆಲ್ಫ್ ಆಗಿ. ಇದಾದ ಬಳಿಕ ಆ ಎಲ್ಲಾ ಮಾಹಿತಿಗಳನ್ನು ತೆಗೆದುಕೊಂಡು ಅರೆಸ್ಟ್ ಮೆಮೋವನ್ನು ಕೊಡ್ತೀವಿ. ಇದಾದ ಮೇಲೆ.